ಮಂಕಿ ಕಿಂಗ್ ತುಂಬಾ ಪವರ್ಫುಲ್ ಡಿಮನ್. ಅಂತಹ ಡಿಮನ್ ಅನ್ನು ಯೂಸ್ ಮಾಡಿಕೊಂಡು ಮತ್ತೊಂದು ಡಿಮನ್ ಅನ್ನು ಸಾಯಿಸಲು ಪ್ರಯತ್ನದಲ್ಲಿ ಮುಂದೆ ಡಿಮನ್ ಹಂಟರ್ ಪರಿಸ್ಥಿತಿ ಏನಾಯಿತು ಎಂಬುದನ್ನು ತುಂಬಾ ಭಯಾನಕವಾಗಿ ತೋರಿಸಲಾಗಿದೆ. ಈ ಚಿತ್ರದ ನಿರ್ದೇಶಕ Stephen Chow, Chi-Kin Kwok. ಈ ಚಿತ್ರದಲ್ಲಿ Zhang Wen, Shu Qi, Huang Bo ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು action, crime, thriller, comedy, drama, horror, mystery, adventure, scientific, romantic ಚಿತ್ರವಾಗಿದ್ದು, ಈ ಚಿತ್ರದ I M D B rating six point seven ಮತ್ತು ರಾಟನ್ ಟೊಮೊಟೊದಲ್ಲಿ ನೈಂಟಿ ಫೋರ್ ಪರ್ಸೆಂಟ್ ಸ್ಕೋರ್ ಮಾಡಿದೆ ಮತ್ತು seventy percent audience score. Movie ಸ್ಟಾರ್ಟಿಂಗ್ನಲ್ಲಿ ನಾವು ರಿವರ್ನ ಸಮೀಪವಿರುವ ಹಳ್ಳಿಯನ್ನು ನೋಡ್ತೇವೆ. ಅಲ್ಲಿ ಪುಟ್ಟ ಹುಡುಗಿಯೊಬ್ಬಳು ರಿವರ್ನ ಬಳಿ ಗೇಮ್ ಆಡುತ್ತಿದ್ದಳು. ಅವಳ ಫಾದರ್ ಅಲ್ಲಿಗೆ ಬಂದು ರಿವರ್ನ ಬಳಿ ಗೇಮ್ ಆಡದಂತೆ ಎಚ್ಚರಿಸ್ತಾನೆ. ಇಲ್ಲದಿದ್ದರೆ ನೀರಿನ ಡಿಮನ್ ನಿಮ್ಮನ್ನು ಹಿಡಿಯುತ್ತದೆ. ಅದನ್ನು ಕೇಳಿದ ನಂತರ ಚಿಕ್ಕ ಹುಡುಗಿ ಮೌನವಾಗಿ ರಿವರ್ ಅನ್ನು ನೋಡಲು ಸ್ಟಾರ್ಟ್ ಮಾಡ್ತಾಳೆ. ಅವಳ ಫಾದರ್ ರಿವರ್ನ ಕೆಳಗೆ ಕಾಣಿಸಿಕೊಂಡು ಅವಳನ್ನು ಹೆದರಿಸ್ತಾನೆ. ಅವಳು ಹೆದರುತ್ತಾಳೆ ಮತ್ತು ಅಳಲು ಸ್ಟಾರ್ಟ್ ಮಾಡ್ತಾಳೆ. ಅವಳನ್ನು ನಗಿಸಲು ಅವನು ನೀರಿನ ಅಡಿಯಲ್ಲಿ ಚಲನೆಯನ್ನು ಮಾಡಲು ಸ್ಟಾರ್ಟ್ ಮಾಡ್ತಾನೆ. ಅವನ ಮಗಳು ನಗಲು ಸ್ಟಾರ್ಟ್ ಮಾಡ್ತಾಳೆ. ಆದ್ರೆ ಯಾರೋ ಅವನ ಫಾದರ್ ಅನ್ನು ರಿವರ್ ಒಳಗೆ ಹಿಡಿಯುತ್ತಾರೆ ಮತ್ತು ಅವನನ್ನು ಕೊಲ್ತಾನೆ. ಆಗ ನಾವು ಹಳ್ಳಿಯಲ್ಲಿ ಒಬ್ಬ ಫಾದರ್ ಅನ್ನು ನೋಡ್ತೇವೆ. ಅವನು ರಿವರ್ನಲ್ಲಿ ಡೆವಿಲ್ ಫಿಶ್ ಅನ್ನು ಕೊಂದು ಡಿಮನ್ ಅನ್ನು ಕೊಂದಿರುವುದಾಗಿ ಹೇಳ್ತಾನೆ. ಆಗ ನಾವು ಅಲ್ಲಿ ಹುವಾಂಗ್ ಎಂಬ ಹುಡುಗನನ್ನು ನೋಡ್ತೇವೆ. ಅವನು ಕಥೆಯ ಮೇನ್ ಕ್ಯಾರೆಕ್ಟರ್. ಅವನು ನಿಜವಾಗಲೂ ಡಿಮನ್ ಮತ್ತು ಡಿಮನ್ ರನ್ನು ಬೇಟೆಯಾಡುತ್ತಿದ್ದ ಡಿಮನ್ ಹಂಟರ್ ಆಗಿದ್ದನು. ಡೆವಿಲ್ ಫಿಶ್ ಅನ್ನು ಫಾದರ್ ಕೊಂದಿಲ್ಲ ಅಂತ ಗ್ರಾಮಸ್ಥರಿಗೆ ಮನವರಿಕೆ ಮಾಡಿಕೊಡಲು ಯತ್ನಿಸುತ್ತಿದ್ದ. ನೀರಿನ ಡಿಮನ್ ಇನ್ನೂ ಅಲ್ಲೇ ಇದೆ. ಆದ್ರೆ ಯಾರೂ ಅವನನ್ನು ನಂಬಲು ಸಿದ್ಧರಿರಲಿಲ್ಲ ಮತ್ತು ಚಿಕ್ಕ ಹುಡುಗಿಯ ತಾಯಿಯಾಗಿರಲಿಲ್ಲ, ಯಾಕಂದ್ರೆ ಅವನ ನೋಟವು ಕೆಟ್ಟದಾಗಿತ್ತು. ಆಗ ಫಾದರ್ ಈ ಬಡಪಾಯಿ ಹುಡುಗನನ್ನು ಅವಮಾನಿಸುತ್ತಿದ್ದಾನೆ ಅಂತ ಹೇಳ್ತಾನೆ ಮತ್ತು ಅವನನ್ನು ಹಗ್ಗದಿಂದ ನೇಣು ಹಾಕಲು ಆದೇಶಿಸ್ತಾನೆ. ಗ್ರಾಮಸ್ಥರು ಹಾಗೆಯೇ ಮಾಡಿ ಹಗ್ಗಕ್ಕೆ ನೇತು ಹಾಕ್ತಾರೆ. ನೀರಿನ ಡಿಮನ್ ಸತ್ತಿದೆ ಅಂತ ಅವರು ನಂಬಿದ್ರಿಂದ ಅವರು ರಿವರ್ನಲ್ಲಿ ಈಜಲು ಸ್ಟಾರ್ಟ್ ಮಾಡ್ತಾರೆ. ನಂತರ ಹುವಾಂಗ್ ರಿವರ್ ಒಳಗೆ ನೋಡ್ತಾನೆ ಮತ್ತು ಗ್ರಾಮಸ್ಥರನ್ನು ಸಮೀಪಿಸುತ್ತಿದ್ದ ನೀರಿನ ಡಿಮನ್ ಅನ್ನು ನೋಡ್ತಾನೆ. ಹುವಾಂಗ್ ಮತ್ತೆ ಮತ್ತೆ ಅಳ್ತಾನೆ ಮತ್ತು ರಿವರ್ನಿಂದ ಹೊರಬರಲು ಅವರನ್ನು ಕೇಳ್ತಾನೆ. ಆದ್ರೆ ಅವನ ಮಾತನ್ನು ಕೇಳಲು ಯಾರೂ ಸಿದ್ಧರಿರಲಿಲ್ಲ. ನೀರಿನ ಡಿಮನ್ನು ಅವರ ಹತ್ತಿರ ಬಂದು ಆಕ್ರಮಣ ಮಾಡ್ತಾನೆ ಮತ್ತು ಅಲ್ಲಿ ಅನೇಕ ಜನರು ಸಾಯ್ತಾನೆ. ಉಳಿದ ಜನರು ರಿವರ್ನಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ ಮತ್ತು ಅಡಗಿಕೊಳ್ಳಲು ಪ್ರಯತ್ನಿಸಿ ಹುವಾಂಗ್ ಅವರು ಸತ್ತಂತೆ ನಟಿಸಲು ಕೇಳ್ತಾರೆ. ಆದ್ರಿಂದ ಡಿಮನ್ನು ಅವರಿಗೆ ಹಾನಿ ಮಾಡಬಾರದು. ಅವನು ಗ್ರಾಮಸ್ಥರಿಗೆ ಹೆಲ್ಪ್ ಮಾಡುತ್ತಿದ್ದನು, ಯಾಕಂದ್ರೆ ಅವನು ಡಿಮನ್ ಹಂಟರ್ ಆಗಿದ್ದರೂ ಸಹೃದಯನಾಗಿದ್ದನು. ಮತ್ತು ಈ ಬಾರಿ ಗ್ರಾಮಸ್ಥರು ಅವನನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಮತ್ತು ಅದೇ ರೀತಿ ಮಾಡ್ತಾರೆ. ನಂತರ ನಾವು ಆ ಚಿಕ್ಕ ಹುಡುಗಿಯನ್ನು ನೋಡ್ತೇವೆ. ಅದು ತಾಯಿಯ ಕಡೆಗೆ ಓಡುತ್ತಿದ್ರು, ಆದ್ರೆ ನೀರಿನ ಡಿಮನ್ ಅವರನ್ನು ಹಿಡಿಯುತ್ತದೆ. ಆಕೆಯ ಮಾಮ್ ಮತ್ತು ಗ್ರಾಮಸ್ಥರು ಅವಳನ್ನು ಉಳಿಸಲು ಪ್ರಯತ್ನಿಸುತ್ತಾರೆ, ಆದ್ರೆ ಆ ಡಿಮನ್ ಅವಳನ್ನು ನುಂಗುತ್ತದೆ. ನೀರಿನ ಡಿಮನ್ ಅನ್ನು ಕೊಲ್ಲಲು ಅವಳ ಮಾಮ್ ರಿವರ್ಗೆ ಹಾರುತ್ತಾಳೆ. ಆದ್ರೆ ನೀರಿನ ಡಿಮನ್ ಅವಳ ತಾಯಿಯನ್ನು ಕೊಲ್ಲುತ್ತದೆ. ನಂತರ ನೀರಿನ ಡಿಮನ್ ಮಗುವನ್ನು ಕೊಲ್ಲಲು ಪ್ರಯತ್ನಿಸ್ತಾನೆ, ಆದ್ರೆ ಹುವಾಂಗ್ ಅವಳನ್ನು ಉಳಿಸ್ತಾನೆ. ನಂತರ ಕೆಲವು ಗ್ರಾಮಸ್ಥರು ಮತ್ತು ಆರೋಗ್ಯವಂತ ಲೇಡಿ ಡಿಮನ್ ಅನ್ನು ನೀರಿನ ಹೊರಗೆ ಎಸೆಯುವಲ್ಲಿ ಯಶಸ್ವಿಯಾದರು. ಆಗ ನೀರಿನ ಡಿಮನ್ ಮನುಷ್ಯನ ಆಕಾರಕ್ಕೆ ಪರಿವರ್ತನೆಯಾಗುತ್ತದೆ. ಹುವಾಂಗ್ ಬುದ್ಧನನ್ನು ಹಾಡ್ತಾನೆ, ಆದ್ರೆ ಡಿಮನ್ನು ಕಂಟ್ರೋಲ್ನಿಂದ ಹೊರಬರ್ತಾನೆ. ಅವನು ಹುವಾಂಗ್ ಅನ್ನು ಸೋಲಿಸಲು ಸ್ಟಾರ್ಟ್ ಮಾಡ್ತಾನೆ. ಆಗ ಅಲ್ಲಿಗೆ ಒಬ್ಬ ಹುಡುಗಿ ಬರುತ್ತಾಳೆ. ಅವಳ ಹೆಸರು ಡುವಾನ್ ಮತ್ತು ಅವಳು ಕೂಡ ಹುವಾಂಗ್ನಂತೆ ಡಿಮನ್ ಹಂಟರ್ಲು.
ಆದ್ರೆ ಅವಳು ಹುವಾಂಗ್ನಂತೆ ದಯೆ ತೋರಲಿಲ್ಲ, ಯಾಕಂದ್ರೆ ಅವಳು ಯಾರಿಗೂ ದಯೆ ತೋರಿಸಲಿಲ್ಲ ಮತ್ತು ಅವಳು ಎಲ್ಲರನ್ನೂ ಸೆರೆ ಹಿಡಿಯುತ್ತಿದ್ದಳು. ಹುವಾಂಗ್ ನೀರಿನ ಡಿಮನ್ನನ್ನು ತುಂಬಾ ಹೊಡೆಯುತ್ತಾಳೆ. ಅವಳ ಮ್ಯಾಜಿಕ್ ಬಳಸಿ ಅವಳು ಅವನನ್ನು ಪುಟ್ಟ ಡಿಮನ್ ಗೊಂಬೆಯಾಗಿ ಪರಿವರ್ತಿಸುತ್ತಾಳೆ. ಇದನ್ನೆಲ್ಲ ನೋಡಿದ ಗ್ರಾಮಸ್ಥರೆಲ್ಲರೂ ದುವಾನ್ಗೆ ಧನ್ಯವಾದ ಹೇಳ್ತಾರೆ. ನಂತರ ಅವಳು ಅವಳ ಐಡೆಂಟಿಟಿ ಹುವಾಂಗ್ಗೆ ಕೇಳುತ್ತಾಳೆ ಮತ್ತು ಅವನು ಅವನನ್ನು ಪರಿಚಯಿಸಿಕೊಳ್ತಾನೆ, ನಾನು ಕೂಡ ಡಿಮನ್ ಹಂಟರ್ ಅಂತ. ನಂತರ ಅವನು ಬುದ್ಧನ ನರ್ಸರಿ ರೈಮ್ ಬುಕ್ ಅನ್ನು ಅವಳಿಗೆ ತೋರಿಸಿದನು. ಡುವಾನ್ ಅವನನ್ನು ನೋಡಿ ನಗಲು ಸ್ಟಾರ್ಟ್ ಮಾಡ್ತಾಳೆ ಮತ್ತು ಅವಳಿಗೆ ಮ್ಯಾಜಿಕ್ ಬ್ರಾಸ್ಲೆಟ್ ಅನ್ನು ತೋರಿಸ್ತಾನೆ. ನಂತರ ಡುವಾನ್ ಅಲ್ಲಿಂದ ಹೊರಡ್ತಾಳೆ. ನಂತರ ಹುವಾಂಗ್ ಅವನ ಸೀನಿಯರ್ನನ್ನು ಭೇಟಿ ಮಾಡಿ ನೀರಿನ ಡಿಮನ್ ಬಗ್ಗೆ ಹೇಳ್ತಾನೆ. ಆದ್ರೆ ಹುವಾಂಗ್ ಸೀನಿಯರ್ ಈಗಾಗಲೇ ಎಲ್ಲವೂ ಗೊತ್ತು. ಒಮ್ಮೆ ನೀರಿನ ಡಿಮನ್ನು ತುಂಬಾ ಕರುಣಾಮಯಿಯಾಗಿದ್ದನು ಅಂತ ಅವನು ಅವನಿಗೆ ಹೇಳ್ತಾನೆ. ಆಗ ನೀರಿನಲ್ಲಿ ಮುಳುಗುತ್ತಿದ್ದ ಮಗುವನ್ನು ನೀರಿನ ಡಿಮನ್ ರಕ್ಷಿಸಿತು. ಆದ್ರೆ ಮಗುವನ್ನು ಹಿಡಿಯಲು ಇಲ್ಲಿಗೆ ಬಂದಿದ್ದಾನೆ ಅಂತ ಜನರು ಭಾವಿಸಿದ್ದರು. ಅದಕ್ಕಾಗಿಯೇ ಅವರು ನೀರಿನ ಡಿಮನ್ನನ್ನು ಕೊಂದು ಅವನ ಶವವನ್ನು ರಿವರ್ಗೆ ಎಸೆದರು ಮತ್ತು ಅದರ ನಂತರವೇ ಕಳವಳಗೊಂಡವನು ನೀರಿನ ಡಿಮನ್ ಆದನು. ಬುದ್ಧನ ಆ ನರ್ಸರಿ ರೈಮ್ಸ್ಗಳು ಪವರ್ಫುಲ್ ಆಗಿವೆಯೇ ಅಂತ ಹುವಾಂಗ್ ಅವನ ಸೀನಿಯರ್ ರಿಂದ ವಿಚಾರಿಸ್ತಾನೆ. ಸೀನಿಯರ್ ರು ಹೌದು ಅಂತ ಉತ್ತರಿಸ್ತಾರೆ ಮತ್ತು ಈ ರೈಮ್ಸ್ಗಳು ಸಹಾಯದಿಂದ ಯಾವುದೇ ಡಿಮನ್ನು ಕರುಣಾಮಯಿಯಾಗಬಹುದು ಅಂತ ಹೇಳ್ತಾರೆ. ಇತರ ಡಿಮನ್ ಹಂಟರ್ ರಂತೆ ನಾನು ಕೂಡ ಡಿಮನ್ ಅನ್ನು ಕೊಲ್ಲಲು ಬಯಸುತ್ತೇನೆ ಅಂತ ಹುವಾಂಗ್ ಹೇಳ್ತಾರೆ. ಅವನ ಸೀನಿಯರ್ನು ಅವನನ್ನು ತಡೆಗಟ್ಟುತ್ತಾನೆ ಮತ್ತು ಕೊಲ್ಲುವುದು ಪರಿಹಾರವಲ್ಲ ಅಂತ ಹೇಳ್ತಾನೆ. ಆದ್ರೆ ಯಾವುದೇ ಡಿಮನ್ನನ್ನು ರಿಲ್ಯಾಕ್ಸ್ ಮಾಡಲು ಬುದ್ಧನ ರೈಮ್ಸ್ಗಳು ಅತ್ಯುತ್ತಮ ಪರಿಹಾರವಾಗಿದೆ. ನಂತರ ನಾವು ಕಾಡಿನಲ್ಲಿ ರೆಸ್ಟೋರೆಂಟ್ಗೆ ಭೇಟಿ ನೀಡುವ ಕಪಲ್ನ ನೋಡ್ತೇವೆ. ಆದ್ರೆ ಅವರು ರೆಸ್ಟೋರೆಂಟ್ಗೆ ಪ್ರವೇಶಿಸುತ್ತಿದ್ದಂತೆ ಅದರ ಡೋರ್ ತಾನಾಗಿಯೇ ಮುಚ್ಚಿಕೊಳ್ಳುತ್ತದೆ. ರೆಸ್ಟೋರೆಂಟ್ನಲ್ಲಿ ಅವರನ್ನು ಹೊರತುಪಡಿಸಿ ಯಾರೂ ಇರಲಿಲ್ಲ. ಆಗ ಒಬ್ಬ ವೇಟರ್ಸ್ ಅಲ್ಲಿಗೆ ಬಂದು ತಮ್ಮ ರೆಸ್ಟೋರೆಂಟ್ನ ರೋಸ್ಟೆಡ್ ಪಿಗ್ಸ್ಗಳನ್ನು ತೋರಿಸ್ತಾನೆ. ಅವರು ಅದನ್ನು ತುಂಬಾ ರುಚಿಕರವೆಂದು ಭಾವಿಸ್ತಾರೆ ಮತ್ತು ಭೋಜನವನ್ನು ತೆಗೆದುಕೊಳ್ಳಲು ಸ್ಟಾರ್ಟ್ ಮಾಡ್ತಾರೆ. ಅವರು ಫುಡ್ ಅನ್ನು ಸವಿಯುತ್ತಾರೆ ಮತ್ತು ಅದನ್ನು ತಯಾರಿಸಿದ ವ್ಯಕ್ತಿಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಾರೆ. ಆಗ ಊಟ ಮಾಡಿದ ರೆಸ್ಟೋರೆಂಟ್ ಓನರ್ರು ಅವರನ್ನು ಭೇಟಿ ಮಾಡ್ತಾರೆ. ಇಷ್ಟು ರುಚಿಯಾದ ಊಟವನ್ನು ಹೇಗೆ ಮಾಡುತ್ತೀರಿ ಅಂತ ಹುಡುಗಿ ಅವನನ್ನು ಪ್ರಶ್ನಿಸ್ತಾಳೆ. ಆಗ ರೆಸ್ಟೋರೆಂಟ್ ಓನರ್ರು ತಮ್ಮ ಒರಿಜಿನಲ್ ಮುಖವನ್ನು ಅವರಿಗೆ ತೋರಿಸಿದರು. ಇದು ತುಂಬಾ ಸ್ಟ್ರೇಂಜ್ ಆಗಿತ್ತು ಮತ್ತು ಅವನು ಡಿಮನ್ ಎಂದು ಅವರು ತಿಳಿದುಕೊಂಡರು. ಡಿಮನ್ನು ಅವರನ್ನು ಕೊಲ್ಲಲು ಪ್ರಯತ್ನಿಸುತ್ತಾನೆ. ಅವರು ಅಲ್ಲಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಅದು ಸಡನ್ಲಿ ನೋಡಿ ಪಿಗ್ಸ್ಗಳು ಮತ್ತು ರೋಸ್ಟೆಡ್ ಪಿಗ್ಸ್ಗಳ ಒಳಗೆ ರೋಸ್ಟೆಡ್ ಮಾನವರು ಸಹ ಇರುವುದನ್ನು ಅವರು ನೋಡ್ತಾರೆ. ಭಯಾನಕ ಸೀನ್ ಅನ್ನು ನೋಡಿದ ನಂತರ ಅವರು ತಮ್ಮ ಪ್ರಜ್ಞೆ ಕಳೆದುಕೊಳ್ತಾರೆ ಮತ್ತು ಡಿಮನ್ನು ಅವರನ್ನು ಕೊಲ್ತಾನೆ. ನಾವು ಹುವಾಂಗ್ ಅನ್ನು ಅದೇ ರೆಸ್ಟೋರೆಂಟ್ನಲ್ಲಿ ನೋಡ್ತೇವೆ. ನಮ್ಮ ರೆಸ್ಟೋರೆಂಟ್ನ ಅತ್ಯಂತ ರುಚಿಕರವಾದ ಡಿಶ್ ಅನ್ನು ನೀವು ಬಯಸುತ್ತೀರಿ ಅಂತ ಹೇಳ್ತಾರೆ. ಈಗ ಅವನು ಡಿಮನ್ ಹಂಟರ್ ಆಗಿದ್ರಿಂದ ಅಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ಅವನು ಸ್ಪಷ್ಟವಾಗಿ ನೋಡುತ್ತಿದ್ದನು. ಅವರು ಕ್ಲೈಂಟ್ರ ಬದಲಿಗೆ ಡೆಡ್ ಬಾಡಿಗಳನ್ನು ನೋಡುತ್ತಿದ್ರು. ರೋಸ್ಟೆಡ್ ಪಿಗ್ಸ್ಗಳಲ್ಲಿ ರೋಸ್ಟೆಡ್ ಮನುಷ್ಯರನ್ನು ನೋಡಲು ಅವನಿಗೆ ಸಾಧ್ಯವಾಯಿತು. ನಂತರ ಅವರು ನಿಲ್ಲಿಸಲು ಹುಡುಗಿ ಹೇಳ್ತಾರೆ, ನಿಮ್ಮ ಗೇಮ್ ಈಗ ಮುಗಿದಿದೆ, ನೀನು ಡಿಮನ್ ಎಂದು ನನಗೆ ಗೊತ್ತು. ಅವಳ ಮಾತನ್ನು ಕೇಳಿದ ನಂತರ ಅವಳು ಅವನನ್ನು ಕೊಲ್ಲಲು ಪ್ರಯತ್ನಿಸುತ್ತಾಳೆ. ನಂತರ ಡುವಾನ್ ಅಲ್ಲಿಗೆ ತಲುಪುತ್ತಾಳೆ ಮತ್ತು ಅವಳ ಮ್ಯಾಜಿಕ್ ಬ್ರಾಸ್ಲೆಟ್ ದಿಂದ ಎಲ್ಲಾ ಡಿಮನ್ರನ್ನು ಕೊಲ್ತಾಳೆ. ಆಗ ರೆಸ್ಟೋರೆಂಟ್ ಓನರ್ರು ಅಲ್ಲಿಗೆ ಬರ್ತಾರೆ ಮತ್ತು ಡುವಾನ್ ಅವರನ್ನು ಕೆಟ್ಟದಾಗಿ ಥಳಿಸ್ತಾರೆ.
ಇಲ್ಲಿ ನಾವು ರೆಸ್ಟೋರೆಂಟ್ ಓನರ್ ಪಿಗ್ಸ್ ಡಿಮನ್ ಅಂತ ತಿಳಿದು ಬಂದಿದೆ. ಡುವಾನ್ ಅವನ ಎರಡು ಕೈಗಳನ್ನು ಹಿಡಿದು ಪಿಗ್ಸ್ ಡಿಮನ್ ಅನ್ನು ಹೀರುವಂತೆ ಹುವಾಂಗ್ಗೆ ಕೇಳ್ತಾಳೆ. ಅವನು ಅದೇ ರೀತಿ ಮಾಡ್ತಾನೆ ಮತ್ತು ಪಿಗ್ಸ್ ಡಿಮನ್ ಅನ್ನು ಹೀರುತ್ತಾನೆ. ನಂತರ ಡುವಾನ್ ಅವಳೊಳಗೆ ಸೂಪಿನ ತರಹ ಹೀರುತ್ತಾನೆ ಮತ್ತು ಮ್ಯಾಜಿಕ್ ಪಟ್ಟಿಯೊಳಗೆ ಅವನನ್ನು ಸೆರೆಹಿಡಿಯಲು ಪ್ರಯತ್ನಿಸ್ತಾಳೆ. ಆದ್ರೆ ಪಿಗ್ಸ್ ಡಿಮನ್ ಕಂಟ್ರೋಲ್ಗೆ ಬರಲಿಲ್ಲ ಮತ್ತು ಅವನು ಅವನ ಒರಿಜಿನಲ್ ಮುಖವನ್ನು ರಿವೀಲ್ ಮಾಡ್ತಾನೆ. ನಂತರ ಅವರಿಬ್ಬರೂ ಪ್ರಾಣ ಉಳಿಸಿಕೊಳ್ಳಲು ಹೊರಡಬೇಕಾಯಿತು. ಡುವಾನ್ ಹುವಾಂಗ್ನನ್ನು ಪ್ರೀತಿಸುತ್ತಿದ್ದಳು. ಅವಳು ಅವನ ಹತ್ತಿರ ಬರಲು ಪ್ರಯತ್ನಿಸ್ತಾಳೆ, ಆದ್ರೆ ಅವನು ಅಲ್ಲಿಂದ ಪರಾರಿಯಾಗ್ತಾನೆ. ನಂತರ ಅವನು ಅವನ ಸೀನಿಯರ್ನನ್ನು ಭೇಟಿಯಾಗಿ ರಾತ್ರಿಯ ಕಥೆಯನ್ನು ಅವನಿಗೆ ಹೇಳ್ತಾನೆ. ಅವನ ಬಾಸ್ ಹೇಳ್ತಾನೆ, ಹೌದು, ನನಗೆ ಅವನ ಬಗ್ಗೆ ಗೊತ್ತು, ಅವನೊಬ್ಬ ಪಿಗ್ಸ್ ಡಿಮನ್ ಮತ್ತು ಈ ಪಿಗ್ಸ್ ಡಿಮನ್ನು ಸಹ ಒಮ್ಮೆ ತುಂಬಾ ಕರುಣಾಮಯಿಯಾಗಿದ್ದನು. ಆಗ ಪತ್ನಿ ಆತನಿಗೆ ಮೋಸ ಮಾಡಿದ್ದಾಳೆ. ನಂತರ ಅವನು ಪಿಗ್ಸ್ ಡಿಮನ್ ನಾದನು. ಆದ್ರೆ ನೀವು ಅವನನ್ನು ರಿಲ್ಯಾಕ್ಸ್ ಮಾಡಲು ಬಯಸಿದರೆ ನೀವು ದೊಡ್ಡ ಡಿಮನ್ ಅನ್ನು ಭೇಟಿಯಾಗಬೇಕಾಗುತ್ತದೆ. ಅವರು ಅತ್ಯಂತ ಪವರ್ಫುಲ್ ಡಿಮನ್. ಆಗ ಹುವಾಂಗ್ ಆ ಡಿಮನ್ನ ಬಗ್ಗೆ ವಿಚಾರಿಸ್ತಾನೆ. ಅತ್ಯಂತ ಪವರ್ಫುಲ್ ಮತ್ತು ದೊಡ್ಡ ಡಿಮನ್ ಮಂಕಿ ಕಿಂಗ್ ಅಂತ ಅವನು ಉತ್ತರಿಸ್ತಾನೆ. ಬುದ್ಧನು ಅವನನ್ನು ಐದು ನೂರು ವರ್ಷಗಳಿಂದ ಪರ್ವತಗಳ ಮೇಲಿನ ಗುಹೆಯೊಳಗೆ ಸೆರೆ ಹಿಡಿದನು. ಹುವಾಂಗ್ ಕೇಳ್ತಾನೆ, ಅದು ಮಂಕಿ ಕಿಂಗ್ ನು ಅಲ್ಲಿ ವಾಸಿಸ್ತಾನೆ. ನಂತರ ಹುವಾಂಗ್ ಬುದ್ಧನ ದೊಡ್ಡ ಪ್ರತಿಮೆ ಇರುವ ಪರ್ವತಗಳ ಲೊಕೇಶನ್ ತಿಳಿಸ್ತಾನೆ ಮತ್ತು ಮಂಕಿ ಕಿಂಗ್ ಹತ್ತಿರದ ಸಣ್ಣ ಗುಹೆಯಲ್ಲಿ ವಾಸಿಸ್ತಾನೆ. ಪವರ್ಫುಲ್ ಮಂಕಿ ಕಿಂಗ್ ನ ಹೊರತಾಗಿ ಬಹಳ ಇಂಟೆಲಿಜೆಂಟ್ ಅಂತ ಅವನ ಸೀನಿಯರ್ ಹೇಳ್ತಾನೆ. ಆದ್ರಿಂದ ನೀವು ತುಂಬಾ ಜಾಗರೂಕರಾಗಿರಬೇಕು ಮತ್ತು ಅವನ ಟ್ರ್ಯಾಪ್ಗೆ ಬೀಳಬೇಡಿ. ನಂತರ ಹುವಾಂಗ್ ಅವನ ಟ್ರಾವೆಲ್ ಅನ್ನು ಮುಂದುವರೆಸ್ತಾನೆ, ಆದ್ರೆ ಅವನ ಕಾಲು ಟ್ರ್ಯಾಪ್ಗೆ ಬೀಳುತ್ತಾನೆ. ಆಗ ಕೆಲವರು ಅಲ್ಲಿಗೆ ಬಂದರು ಮತ್ತು ಅವರಲ್ಲಿ ಒಬ್ಬನು ಅವನ ಕೊರಳಲ್ಲಿ ಡುವಾನ್ನ ಬ್ರಾಸ್ಲೈಟ್ ಅನ್ನು ಹೊಂದಿದ್ದನು. ನಾವು ಡಿಮನ್ ಹಂಟರ್ರು ಅಂತ ಅವರು ಅವನಿಗೆ ಹೇಳ್ತಾರೆ. ಅವರು ತಮ್ಮೊಂದಿಗೆ ದುವಾನ್ ಅನ್ನು ಕೂಡ ಬಂಧಿಸಿದ್ದರು. ಆಗ ಡುವಾನ್ ಅವರಿಗೆ ಹುವಾಂಗ್ ನನ್ನ ಹಸ್ಬೆಂಡ್ ಮತ್ತು ನಾವು ಡಿಮನ್ ಹಂಟರ್ ಅಲ್ಲ ಅಂತ ಹೇಳ್ತಾಳೆ. ನಮ್ಮನ್ನು ಹೋಗಲು ಬಿಡಿ. ಅದನ್ನು ಸಮರ್ಥಿಸುವ ಸಲುವಾಗಿ ಅವರು ಹುವಾಂಗ್ಗೆ ಸತ್ಯ ರಿವೀಲ್ ಹೇಳಲು ಮತ್ತು ಸಾಕ್ಷಿಯನ್ನು ಕೇಳಲು ಕೇಳ್ತಾರೆ. ನಂತರ ಡುವಾನ್ ಅವರು ಹಸ್ಬೆಂಡ್ ಮತ್ತು ಹೆಂಡತಿ ಅಂತ ಹೇಳಲು ಕೇಳ್ತಾನೆ ಮತ್ತು ಅದನ್ನು ಸಮರ್ಥಿಸಲು ಕೇಳ್ತಾನೆ. ಯಾಕಂದ್ರೆ ನಾವು ಅದನ್ನು ಪ್ರೂವ್ ಮಾಡಲು ಫೇಲ್ ಆದರೆ ಅವರು ನಮ್ಮನ್ನು ಕೊಲ್ತಾರೆ. ನಂತರ ಡುವಾನ್ ಅವರನ್ನು ಎಲ್ಲರ ಮುಂದೆ ಕಿರುಕುಳ ನೀಡಲು ಪ್ರಯತ್ನಿಸ್ತಾನೆ ಮತ್ತು ರಿಯಾಲಿಟಿ ತೋರಿಸುತ್ತದೆ. ವಾಸ್ತವದಲ್ಲಿ ಅಲ್ಲಿದ್ದ ಜನರೆಲ್ಲರೂ ಡುವಾನ್ನ ಜನರು ಮತ್ತು ಹುವಾಂಗ್ಗೆ ಹತ್ತಿರವಾಗಲು ಉದ್ದೇಶಪೂರ್ವಕವಾಗಿ ಡುವಾನ್ ಹಾಗೆ ಮಾಡಿದಳು. ಅವಳು ಅವನನ್ನು ಪ್ರೀತಿಸುತ್ತಿದ್ದಳಂತೆ. ಆದ್ರೆ ಹುವಾಂಗ್ ವಾಸ್ತವವನ್ನು ಕಂಡುಕೊಂಡಾಗ ಅವನು ಅವರ ಮೇಲೆ ಕೋಪಗೊಳ್ಳುತ್ತಾನೆ ಮತ್ತು ಅಲ್ಲಿಂದ ಹೋಗಲು ಪ್ರಯತ್ನಿಸ್ತಾನೆ. ಆದ್ರೆ ಡುವಾನ್ ಅವನ ಜನರನ್ನು ಅವನನ್ನು ಖೈದಿಯನ್ನಾಗಿ ಮಾಡಲು ಕೇಳ್ತಾಳೆ. ನಂತರ ಅವನು ನನ್ನೊಂದಿಗೆ ಪ್ರೀತಿಯಲ್ಲಿ ಬೀಳಲು ಏನು ಮಾಡಬೇಕು ಅಂತ ಅವಳು ಅಸೋಸಿಯೇಟ್ ಒಬ್ಬನನ್ನು ಕೇಳುತ್ತಾಳೆ. ನಾನು ನಿನಗೆ ನಿರ್ದೇಶಿಸಿದಂತೆ ನೀನು ಮಾಡಬೇಕು ಅಂತ ಅವಳ ಸ್ನೇಹಿತ ಹೇಳ್ತಾರೆ. ಡುವಾನ್ ಹುವಾಂಗ್ ಹತ್ತಿರ ಹೋಗ್ತಾಳೆ ಮತ್ತು ಅವಳ ಫ್ರೆಂಡ್ ಯಾರನ್ನಾದರೂ ಹೊಡೆಯಲು ಸ್ಟಾರ್ಟ್ ಮಾಡ್ತಾಳೆ. ಡುವಾನ್ ಅದೇ ರೀತಿ ಮಾಡ್ತಾಳೆ. ಈ ರೀತಿ ಮಾಡುವುದರಿಂದ ಹುವಾಂಗ್ ತನ್ನೊಂದಿಗೆ ಪ್ರೀತಿಯಲ್ಲಿ ಬೀಳುತ್ತಾಳೆ ಅಂತ ಅವಳು ಭಾವಿಸ್ತಾಳೆ. ಆದ್ರೆ ಅದು ಆಗುವುದಿಲ್ಲ. ಅವಳು ಅವನನ್ನು ಎಷ್ಟು ಕೆಟ್ಟದಾಗಿ ಹೊಡೆದಳು ಅಂತ ಅವಳಿಗೆ ತಿಳಿದಿರಲಿಲ್ಲ. ನಂತರ ಅವರು ಸ್ಟ್ರೇಂಜ್ ಆದ ಧ್ವನಿಯನ್ನು ಕೇಳ್ತಾರೆ. ಅವರು ಅಲ್ಲಿ ಪಿಗ್ಸ್ ಡಿಮನ್ ಅನ್ನು ನೋಡ್ತಾರೆ. ಗಾಡಿಯನ್ನು ಸರಿಸಲು ಅವಳು ಅಸೋಸಿಯೇಟ್ ಅನ್ನು ಕೇಳುತ್ತಾಳೆ. ಅವರು ಓಡಿ ಹೋಗಲು ಪ್ರಯತ್ನಿಸಿದರು, ಆದ್ರೆ ಪಿಗ್ಸ್ ಡಿಮನ್ ಹತ್ತಿರ ಬಂದಿತು. ಡುವಾನ್ ಹುವಾಂಗ್ ಅವರನ್ನು ರಕ್ಷಿಸಲು ಹೊರಗೆ ತಳ್ಳುತ್ತಾಳೆ. ಪಿಗ್ಸ್ ಡಿಮನ್ ಗಾಡಿಯ ಮೇಲೆ ಆಕ್ರಮಣ ಮಾಡಿ ಅದನ್ನು ಒಡೆಯುತ್ತದೆ. ಹುವಾಂಗ್ ಡುವಾನ್ ಬಳಿ ಬಂದು ಅವಳ ಪ್ರಜ್ಞಾಹೀನತೆಯನ್ನು ನೋಡ್ತಾನೆ. ಅವನು ಅವಳನ್ನು ತೋಳುಗಳಲ್ಲಿ ಹಿಡಿದಿದ್ದಾನೆ. ಡುವಾನ್ ನಂತರ ನಗಲು ಸ್ಟಾರ್ಟ್ ಮಾಡ್ತಾಳೆ ಮತ್ತು ಈಗ ನೀವು ನನ್ನನ್ನು ಪ್ರೀತಿಸುತ್ತೀರಿ ಅಂತ ಸಾಬೀತಾಗಿದೆ ಅಂತ ಹೇಳ್ತಾರೆ.
ಇಲ್ಲ, ನಾನು ನಿನ್ನನ್ನು ಪ್ರೀತಿಸುವುದಿಲ್ಲ ಅಂತ ಹುವಾಂಗ್ ಉತ್ತರಿಸ್ತಾನೆ. ನಂತರ ಇನ್ನು ಮೂವರು ಡಿಮನ್ ಹಂಟರ್ರು ಅಲ್ಲಿಗೆ ಬರ್ತಾರೆ ಮತ್ತು ಅವರಲ್ಲಿ ಒಬ್ಬರು ಪಿಗ್ಸ್ ಡಿಮನ್ ಅನ್ನು ಹೊಡೆಯುತ್ತಾರೆ ಮತ್ತು ಅವನನ್ನು ಅಲ್ಲಿಂದ ಹೋಗುವಂತೆ ಮಾಡುತ್ತದೆ. ನಂತರ ಈ ಮೂವರು ಡಿಮನ್ ಹಂಟರ್ರು ತಮ್ಮ ಪವರ್ಸ್ಗಳ ಬಗ್ಗೆ ವಾದಿಸಲು ಸ್ಟಾರ್ಟ್ ಮಾಡ್ತಾರೆ. ನೀವು ಡಿಮನ್ ಹಂಟರ್ರು, ಆದ್ರಿಂದ ನೀವು ಅದರ ಬಗ್ಗೆ ವಾದ ಮಾಡಬಾರದು ಅಂತ ಹುವಾಂಗ್ ಅವರಿಗೆ ಹೇಳ್ತಾನೆ ಮತ್ತು ನೀವು ಜಂಟಿಯಾಗಿ ಡಿಮನ್ ದೊಂದಿಗೆ ಹೋರಾಡಬೇಕು. ಆಗ ಒಬ್ಬ ಡಿಮನ್ ಹಂಟರ್ ಅವನನ್ನು ಬಡವನೆಂದು ಕಾಲ್ ಮಾಡ್ತಾನೆ. ಡುವಾನ್ ಇಲ್ಲಿ ಅವನಿಗೆ ಸಪೋರ್ಟ್ ತೋರುತ್ತಾಳೆ. ಆದ್ರೆ ಹುವಾಂಗ್ ನೀನು ನನ್ನ ಗಮನವನ್ನು ಬೇರೆಡೆಗೆ ಸೆಳೆಯುತ್ತಿರುವೆ ಅಂತ ಹೇಳ್ತಾನೆ. ನೀವು ನನ್ನ ಉದ್ದೇಶದಿಂದ ನನ್ನ ಗಮನವನ್ನು ಬೇರೆಡೆಗೆ ಸೆಳೆಯುತ್ತಿದ್ದೀರಿ, ನನಗೆ ಕೆಲವು ಟಾರ್ಗೆಟ್ ಇದೆ, ಹಾಗಾಗಿ ನೀನು ನನ್ನನ್ನು ಬಿಟ್ಟು ಹೋಗಬೇಕು. ಡುವಾನ್ ನರ್ಸರಿ ರೈಮ್ಗಳನ್ನು ಹೊಂದಿರುವ ಹೈಬುಕ್ ಅನ್ನು ಹರಿದು ಹಾಕ್ತಾಳೆ. ಆದ್ರೆ ಹುವಾಂಗ್ ಗಮನ ಕೊಡಲಿಲ್ಲ ಮತ್ತು ಅವನು ಅಲ್ಲಿಂದ ತೆರಳ್ತಾನೆ. ಹುವಾಂಗ್ ಫೈನಲಿ ಆ ಪರ್ವತಗಳನ್ನು ತಲುಪುತ್ತಾನೆ. ಆದ್ರೆ ಅಲ್ಲಿ ಬುದ್ಧನ ಪ್ರತಿಮೆಯನ್ನು ಹುಡುಕಲಾಗಲಿಲ್ಲ. ನಂತರ ಅವನು ಅವನ ಕಣ್ಣುಗಳನ್ನು ಮುಚ್ಚಿ ಬುದ್ಧನ ಪ್ರತಿಮೆಯ ಬಗ್ಗೆ ಯೋಚಿಸಲು ಸ್ಟಾರ್ಟ್ ಮಾಡ್ತಾನೆ. ಬುದ್ಧನ ಪ್ರತಿಮೆಯು ಪರ್ವತಗಳಲ್ಲಿದೆ ಅಂತ ಅವನು ತಿಳಿದುಕೊಳ್ತಾನೆ ಮತ್ತು ಅವನು ಅದನ್ನು ನೋಡ್ತಾನೆ. ಅವನು ಮಂಕಿ ಕಿಂಗ್ ನ ಗುಹೆಯನ್ನು ಕಂಡು ಅವನನ್ನು ಭೇಟಿಯಾಗ್ತಾನೆ. ಪಿಗ್ಸ್ ಡಿಮನ್ ಅನ್ನು ಹೇಗೆ ರಿಲ್ಯಾಕ್ಸ್ ಮಾಡಬಹುದು ಅಂತ ಕೇಳ್ತಾನೆ. ಮಂಕಿ ಕಿಂಗ್ ನು ಅವನನ್ನು ಕೇಳ್ತಾನೆ, ಇಲ್ಲಿ ಪಿಗ್ಸ್ ಡಿಮನ್ ಅಂತ ಕರೆಯಲು ಸುಂದರ ಹುಡುಗಿಯನ್ನು ಬಳಸಿ, ನಂತರ ನಾನು ಅವನಿಗೆ ರಿಲ್ಯಾಕ್ಸ್ ಮಾಡುತ್ತೇನೆ. ಡುವಾನ್ ಅಲ್ಲಿಗೆ ತಲುಪುತ್ತಾಳೆ ಮತ್ತು ಹುವಾಂಗ್ ಅಲ್ಲಿ ಅವಳ ಉಪಸ್ಥಿತಿಯನ್ನು ಪ್ರಶ್ನಿಸ್ತಾನೆ. ನನಗೆ ಯಾವುದೇ ಪ್ರಶ್ನೆ ಕೇಳಬೇಡಿ ಅಂತ ಹೇಳ್ತಾರೆ. ಈ ಬಾರಿ ನಿಮ್ಗೆ ಸುಂದರ ಹುಡುಗಿ ಬೇಕು ಅಂತ ನನಗೆ ತಿಳಿದಿದೆ, ನಾನು ನಿಮ್ಗೆ ಹೆಲ್ಪ್ ಮಾಡಬಹುದು. ಅವಳು ಅವರಿಗೆ ಹೆಲ್ಪ್ ಮಾಡ್ತಾಳೆ ಮತ್ತು ಪಿಗ್ಸ್ ಡಿಮನ್ ಅಲ್ಲಿ ಕಾಣಿಸಿಕೊಳ್ಳುತ್ತದೆ. ಪಿಗ್ಸ್ ಡಿಮನ್ ಅವರನ್ನು ಕೊಲ್ಲಲು ಪ್ರಯತ್ನಿಸುತ್ತದೆ. ಆದ್ರೆ ಮಂಕಿ ಕಿಂಗ್ ಅವನನ್ನು ಗುಹೆಯೊಳಗೆ ಕಾಲ್ ಮಾಡ್ತಾನೆ. ಆಗ ಮಂಕಿ ಕಿಂಗ್ ಅವನನ್ನು ಗುಹೆಯೊಳಗೆ ಎಳೆದುಕೊಂಡು ಹೋಗ್ತಾನೆ. ಡುವಾನ್ ಮತ್ತು ಹುವಾಂಗ್ ಗುಹೆಯೊಳಗೆ ಬಂದಾಗ ಪಿಗ್ಸ್ ಡಿಮನ್ ಅನ್ನು ಸಣ್ಣ ಡಿಮನ್ ಆಗಿ ಪರಿವರ್ತಿಸಲಾಗಿದೆ ಅಂತ ಅವರು ನೋಡ್ತಾರೆ ಮತ್ತು ಡುವಾನ್ ಅವನನ್ನು ಪಿಗ್ಸ್ ಗೊಂಬೆಯನ್ನಾಗಿ ಮಾಡ್ತಾರೆ. ಅವನ ಮ್ಯಾಜಿಕ್ ಬಟ್ಟೆಯನ್ನು ಬಳಸಿ ಮತ್ತು ಅವನನ್ನು ಹುವಾಂಗ್ಗೆ ನೀಡ್ತಾಳೆ. ಡುವಾನ್ ಅವಳ ಮ್ಯಾಜಿಕ್ ಬ್ರಾಸ್ಲೆಟ್ ಅನ್ನು ರಿಂಗ್ ಅನ್ನಾಗಿ ಪರಿವರ್ತಿಸ್ತಾಳೆ ಮತ್ತು ಹುವಾಂಗ್ ಅದನ್ನು ಧರಿಸುವಂತೆ ಮಾಡ್ತಾಳೆ. ಆದ್ರೆ ಹುವಾಂಗ್ ಕಲ್ಲನ್ನು ತೆಗೆದುಕೊಂಡು ಅವನ ಬೆರಳನ್ನು ಮುರಿಯಲು ಪ್ರಯತ್ನಿಸ್ತಾನೆ. ಡುವಾನ್ ಅವನ ಬೆರಳಿನಿಂದ ಅವಳ ಮ್ಯಾಜಿಕ್ ರಿಂಗ್ ಅನ್ನು ತೆಗೆಯುತ್ತಾಳೆ. ಅವಳು ಅವನ ನರ್ಸರಿ ರೈಮ್ಸ್ ಬುಕ್ ಅನ್ನು ಅವನಿಗೆ ಹಸ್ತಾಂತರಿಸ್ತಾಳೆ ಮತ್ತು ನನಗೆ ಓದಲು ಬರುವುದಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿಯೇ ಅದನ್ನು ಸರಿಪಡಿಸಲು ನನಗೆ ಮೂರು ದಿನಗಳು ಬೇಕಾಯಿತು, ಕ್ಷಮಿಸಿ ಅಂತ ಹೇಳಿ ಅಲ್ಲಿಂದ ತೆರಳುತ್ತಾಳೆ. ಹುವಾಂಗ್ ಕೂಡ ಅಲ್ಲಿಂದ ಹೋಗಲು ಪ್ರಯತ್ನಿಸ್ತಾನೆ. ಆದ್ರೆ ಮಂಕಿ ಕಿಂಗ್ ಅವನನ್ನು ಗುಹೆಯಿಂದ ಕಾಲ್ ಮಾಡ್ತಾನೆ. ಇದು ಚಂದ್ರನ ರಾತ್ರಿಯೇ ಅಂತ ಅವನು ಅವನನ್ನು ಕೇಳ್ತಾನೆ. ಹುವಾಂಗ್ ಹೌದು ಅಂತ ಉತ್ತರಿಸ್ತಾನೆ. ಆಗ ಮಂಕಿ ಕಿಂಗ್ನ ಗುಹೆಯನ್ನು ಹೂವೊಂದು ಆವರಿಸಿರುವುದರಿಂದ ನನಗೆ ಚಂದ್ರನನ್ನು ನೋಡಲು ಸಾಧ್ಯವಾಗುತ್ತಿಲ್ಲ ಅಂತ ಹೇಳ್ತಾನೆ. ಹುವಾಂಗ್ ಆ ಹೂವನ್ನು ಕಿತ್ತು ಅಲ್ಲಿ ಎಲ್ಲಾ ಫ್ಲವರ್ಗಳಿಗೆ ಬೆಂಕಿ ಹತ್ತುತ್ತದೆ. ನಿಜವಾಗಲೂ ಅವನು ಕೊಯ್ದ ಫ್ಲವರ್ ಅವನನ್ನು ಗುಹೆಯಲ್ಲಿ ಬಂದಿಯನ್ನಾಗಿ ಮಾಡಿತ್ತು. ಆದ್ರೆ ಹುವಾಂಗ್ ಮಂಕಿ ಕಿಂಗ್ ನ ಟ್ರ್ಯಾಪ್ಗೆ ಬಿದ್ದನು ಮತ್ತು ಅವನು ಹೂವನ್ನು ಕಿತ್ತುಕೊಂಡನು ಮತ್ತು ಈಗ ಮಂಕಿ ಕಿಂಗ್ ಬುದ್ಧನ ಸೆರೆಯಿಂದ ಮುಕ್ತನಾದ. ನಂತರ ಅವನು ಅವನ ನೈಜ ಕಂಡೀಷನ್ ನಲ್ಲಿ ಬಂದು ಈಗ ನಾನು ಮುಕ್ತನಾಗಿದ್ದೇನೆ ಅಂತ ಹೇಳ್ತಾನೆ ಮತ್ತು ಬುದ್ಧನು ನನಗೆ ಹಾನಿ ಮಾಡಲಾರ, ನೀವು ತಪ್ಪು ಅಂತ ಹುವಾಂಗ್ ಉತ್ತರಿಸ್ತಾನೆ. ಬುದ್ಧ ಈಗಲೂ ಇದ್ದಾನೆ. ಅದನ್ನು ಹೇಳಿದ ನಂತರ ಹುವಾಂಗ್ ಬುದ್ಧನ ಬಗ್ಗೆ ಯೋಚಿಸ್ತಾನೆ. ಮಂಕಿ ಕಿಂಗ್ನು ಅವನ ಎಲ್ಲಾ ಕೂದಲನ್ನು ತೆಗೆದುಕೊಳ್ತಾನೆ ಮತ್ತು ಬುದ್ಧನು ಸುಳ್ಳುಗಾರ ಮತ್ತು ಬುದ್ಧನ ಮೇಲಿನ ನಿಮ್ಮ ನಂಬಿಕೆಯು ಎಂದಿಗೂ ನಿಜವಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ನಿಮ್ಮನ್ನು ರಕ್ಷಿಸಲು ಬುದ್ಧ ಎಂದಿಗೂ ಇಲ್ಲಿಗೆ ಬರುವುದಿಲ್ಲ. ಅಲ್ಲಿಗೆ ಮೂವರು ಡಿಮನ್ ಹಂಟರ್ ಬರ್ತಾರೆ ಮತ್ತು ತುಂಬಾ ಪವರ್ಫುಲ್ ಆಗಿದ್ದ ಮಂಕಿ ಕಿಂಗ್ ನನ್ನು ಕೊಲ್ಲಲು ಪ್ರಯತ್ನಿಸಿ ಮತ್ತು ಅವನು ಎಲ್ಲರನ್ನೂ ಕೊಲ್ತಾನೆ. ಈಗ ಅವನು ಹುವಾಂಗ್ ಅನ್ನು ಕೊಲ್ಲಲು ಪ್ರಯತ್ನಿಸ್ತಾನೆ. ಆದ್ರೆ ಡುವಾನ್ ಅಲ್ಲಿ ಕಾಣಿಸಿಕೊಳ್ತಾನೆ. ಮಂಕಿ ಕಿಂಗ್ ನು ಅತ್ಯಂತ ಪವರ್ಫುಲ್ ಆಗಿದ್ದನು, ಆದ್ರಿಂದ ಅವನು ದುವಾನ್ನನ್ನು ಸಹ ಕೊಲ್ತಾನೆ.
ಅವಳು ಸತ್ತದ್ದನ್ನು ನೋಡಿ ಹುವಾಂಗ್ ದುಃಖಿತನಾಗುತ್ತಾನೆ ಮತ್ತು ಅವನ ಮೇಲಿನ ಪ್ರೀತಿಯನ್ನು ನೆನಪಿಸಿಕೊಳ್ತಾನೆ. ಅವನು ತುಂಬಾ ದುಃಖಿತನಾಗಿದ್ದನು, ಆದ್ರಿಂದ ಅವನು ಅಳಲು ಸ್ಟಾರ್ಟ್ ಮಾಡಿದನು. ಆಗ ಮಂಕಿ ಕಿಂಗ್ ಅವಳ ಡೆಡ್ ಬಾಡಿಯನ್ನು ಗಾಳಿಯಲ್ಲಿ ಹಾರುವಂತೆ ಮಾಡ್ತಾನೆ. ಹುವಾಂಗ್ ಬುದ್ಧನ ಬಗ್ಗೆ ಯೋಚಿಸಲು ಸ್ಟಾರ್ಟ್ ಮಾಡ್ತಾನೆ. ಅವನು ಅವನ ಪವರ್ಸ್ ಯೂಸ್ ಮಾಡ್ತಾನೆ ಮತ್ತು ಮಂಕಿ ಕಿಂಗ್ನನ್ನು ಕರುಣಾಮಯಿಯಾಗಿ ಮಾಡ್ತಾನೆ. ನಂತರ ನಾವು ಪಿಗ್ಸ್ ಡಿಮನ್, ಮಂಕಿ ಕಿಂಗ್ ಮತ್ತು ತಮ್ಮ ಟ್ರಾವೆಲ್ಗೆ ಹೋಗುತ್ತಿದ್ದ ನೀರಿನ ಜೊತೆಗೆ ಹುವಾಂಗ್ ಅನ್ನು ನೋಡ್ತೇವೆ ಮತ್ತು movie ಇಲ್ಲಿಗೆ ಕೊನೆಗೊಳ್ಳುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.